ರಾಜ್ಯ ಸರ್ಕಾರ ಯಲಹಂಕ ಕ್ಷೇತ್ರದ ಹೆಸರುಘಟ್ಟ ಹುಲ್ಲುಗಾವಲು ಪ್ರದೇಶವನ್ನು ಗ್ರೇಟರ್ ಹೆಸರುಘಟ್ಟ ಹುಲ್ಲುಗಾವಲು ಸಂರಕ್ಷಣಾ ಮೀಸಲು ಪ್ರದೇಶ ಎಂದು ಘೋಷಣೆ ಮಾಡಿರುವ ಹಿನ್ನೆಲೆಯಲ್ಲಿ ಯಲಹಂಕ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಅರಣ್ಯ ಸಚಿವ ಈಶ್ವರ್ ಖಂಡ್ರೆಯವರಿಗೆ ಹೆಸರುಘಟ್ಟದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅಭಿನಂದನೆ ಸಲ್ಲಿಸಿದರು. ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಾಕ್ಟರ್ ಮಂಜುನಾಥ್ ಅಡ್ಡೆ ಮಾತನಾಡಿ, ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ರಾಜ್ಯ ವನ್ಯಜೀವಿ ಮಂಡಳಿ ಸಭೆಯಲ್ಲಿ ಹೆಸರುಘಟ್ಟ ಪ್ರದೇಶದ ಐದು ಸಾವಿರದ ಹತ್ತು ಎಕರೆ ಭೂ ಪ್ರದೇಶವನ್ನು ಗ್ರೇಟರ್ ಹೆಸರುಘಟ್ಟ ಹುಲ್ಲುಗಾವಲು ಸಂರಕ್ಷಣಾ ಮೀಸಲು ಪ್ರದೇಶ ಎಂದು ಘೋಷಿಸಿರುವುದು ಸಂತೋಷ ಉಂಟು ಮಾಡಿದೆ. ಇದು ಈ ಭಾಗದ ಜನರ ಬಹುದಿನಗಳ ಬೇಡಿಕೆಯಾಗಿತ್ತು. ಈ ಕುರಿತು ದೊಡ್ಡ ಜನಾಂದೋಲನವೂ ನಡೆದಿತ್ತು. ಕಳೆದ bjp ಸರ್ಕಾರದ ಅವಧಿಯಲ್ಲಿ ಈ ಪ್ರದೇಶವನ್ನು ಸಂರಕ್ಷಿತ ವನ್ಯಜೀವಿ ಅರಣ್ಯ ಪ್ರದೇಶವಾಗಿ ಘೋಷಣೆ ಮಾಡುವ ಪ್ರಯತ್ನಗಳು ನಡೆದಿದ್ದವು. ಯಲಹಂಕ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರು ಕ್ಷೇತ್ರದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುವ ಮೂಲಕ ಜನಪ್ರಿಯತೆ ಗಳಿಸಿದ್ದಾರೆ. ಹೆಸರುಘಟ್ಟ ಪ್ರದೇಶವನ್ನು ಗ್ರೇಟರ್ ಹೆಸರುಘಟ್ಟ ಹುಲ್ಲುಗಾವಲು ಸಂರಕ್ಷಣಾ ಮೀಸಲು ಪ್ರದೇಶ ಎಂದು ಘೋಷಿಸಿರುವ ಈ ಸಂದರ್ಭದಲ್ಲಿ ಅನ್ಯಥಾ ಭಾವಿಸದೆ ಅದರ ಅಭಿವೃದ್ಧಿಗೂ ಸಹ ಉದಾರ ರೀತಿಯಲ್ಲಿ ನೆರವು ಸಹಕಾರ ನೀಡುವ ಮೂಲಕ ಸ್ಪಂದಿಸಬೇಕೆಂದು ಮನವಿಯ ಮೂಲಕ ಶಾಸಕರಿಗೆ ಮನವರಿಕೆ ಮಾಡಿಕೊಡುವುದು ನಮ್ಮ ಮುಖ್ಯ ಉದ್ದೇಶವಾಗಿದೆ ಎಂದರು.
ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಿದ್ದಾರೆ, ಈಶ್ವರ್ ಖಂಡ್ರೆ ಅವರು ಸಾಕಷ್ಟು ಸಾವಿರಾರು ಕೋಟಿ ಉಳಿಸಿದ್ದಾರೆ. ಈಗಾಗಲೇ ನಿಮ್ಮ ಪತ್ರದಲ್ಲಿ, ಇದು ಟೆಲಿವಿಷನ್, ಟಿ ವಿಯಲ್ಲಿ, ಪತ್ರ, ಇದು ನ್ಯೂಸ್ ಪೇಪರೆಲ್ಲ ಬಂದಿದೆ. ಸುಮಾರು ಹೋರಾಟ ಮಾಡಿ ಎಷ್ಟೋ ವರ್ಷಗಳಿಂದ ಲೂಟಿ ಹೊಡೆದಿರೋ ಜಾಗಗಳನ್ನೆಲ್ಲ ಫಾರೆಸ್ಟಿಂದ ಅವರು ಮತ್ತೆ ಅದನ್ನ ಗೌರ್ಮೆಂಟ್ಗೆ ಟೇಕ್ ಓವರ್ ಮಾಡಿಕೊಂಡು ಸಾವಿರಾರು ಕೋಟಿ. ಈಗ ಇಲ್ಲಿ ಹೆಸರುಘಟ್ಟಕ್ಕೆ ಬಂದರೆ ಇಲ್ಲಿನ ಸಾಕಷ್ಟು ಭೂಗಳ್ಳರಿದ್ದಾರೆ. ನಾವು ಭೂಗಳ್ಳರ ಬಗ್ಗೆ ಮಂಜು ಅವರು ಮಾತಾಡಿಲ್ಲ. ಈ ಕ್ಷೇತ್ರದಲ್ಲಿ ಭೂಗಳ್ಳರಿದ್ದಾರೆ. ಆ ಭೂಗಳ್ಳರು ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಬಟ್ ದೊಡ್ಡದಾಗಿ ಕೆಲವು ವೇದಿಕೆಗಳಲ್ಲಿ ಬೇರೆ ಬೇರೆ ಕಡೆ ಮಾತಾಡ್ತಾರೆ. ಹೆಸರುಘಟ್ಟ ಇವಾಗ ಐದು ಸಾವಿರ ಎಕರೆ ಈ ಥರ ಬನ್ನೇರುಘಟ್ಟ ಹೆಸರುಘಟ್ಟ ಆದಮೇಲೆ ಕೆಲವೊಂದು ಜಾಗಗಳು ಬೆಂಗಳೂರಲ್ಲಿ ಇಲ್ಲ. ಈಗ ಆ ಕಾಲದಲ್ಲಿ ಎಲ್ಲದಕ್ಕೂ ಒಂದು ಬೆಲೆ ಇತ್ತು, ಅದು ಗಾಳಿ ಆಕ್ಸಿಜನ್ ಬಗ್ಗೆ ಗೊತ್ತಿರಲಿಲ್ಲ. ಕೋವಿಡ್ ಬಂದಮೇಲೆ ಎಲ್ಲರನ್ನೂ ಬದ್ ಕೇಳ್ಕೊತ ಇದ್ದು ಬರೀ ಆಕ್ಸಿಜನ್, ಪಲ್ಸ್ ಚೆಕ್ ಮಾಡ್ತಾ ಇದ್ದು ಆಕ್ಸಿಜನ್ ಲೆವೆಲ್ ಎಷ್ಟು ಅಂತ. ಸಿಲಿಂಡರ್ಗಳಲ್ಲಿ ಮನೆಗಳಲ್ಲಿ ಹೋಗಿ ಸಿಲಿಂಡರ್ಗಳು ಹಾಕ್ಕೊಂಡ್ರು. ಇಂಥದ್ನೆಲ್ಲ ಒಂದು ಮಾರ್ಕೊಂಬಿಟ್ರೆ ಇನ್ನೆಲ್ಲಿಂದ ನಮ್ಗೆ ಆ ಪರಿಸರ ಉಳಿಸೋದು? ಸೊ ಇದಕ್ಕೊಂದು ಹೋರಾಟಕ್ಕೆ ಎಲ್ಲ ಪಕ್ಷದವರು, ಇದಕ್ಕೆ ಬಿ ಜೆ ಪಿ ಹಿಂದಿನ ಸರ್ಕಾರದಲ್ಲಿ, ಬೊಮ್ಮಾಯಿಯವ್ರ ಸರ್ಕಾರದಲ್ಲೇ ಇದನ್ನು ತಡಿಬೇಕಂತೇಳಿ ಯಾರೂ ಇದ್ರ ವಿಷಯಕ್ಕೆ ಬರಬಾರ್ದು, ಇದು ಹಂಗೆ ಇರ್ಬೇಕು ಹಸ್ರು, ಇದು ಹಂಗೆ ಉಳಿಬೇಕು. ಅದು ಗ್ರೀನ್ ಬೆಲ್ಟ್ಗಳಲ್ಲದೆ ಇದು ಗ್ರೀನ್ ಬೆಲ್ಟ್ನು ಇದೆಲ್ಲ ಸುಮಾರು ಅದನ್ನೆಲ್ಲ ಬೆಲ್ಟ್ಗಳು ಚೇಂಜ್ ಆಯಿತು ಸಿಟಿ ಲಿಮಿಟಲ್ಲಿ ಓಕೆ. ಈಗ ಇಲ್ಲಿ ಬರೀ ಐದು ಸಾವಿರ ಎಕರೆ ಇಲ್ಲ, ಇನ್ನೂ ಒಂದು ಕಿಲೋಮೀಟರ್ ಲೆಕ್ಕದಲ್ಲಿ ಇದು ಯಾರು ಹತ್ರ ಬರಬಾರ್ದು ಅಂತ ಕಾನೂನುಗಳು ತೊಗೊಂಬನ್ನಿ.
ಇದೆಲ್ಲ ಪಕ್ಷದವರು ಸಾಮಾನ್ಯ ಜನನೂ ಕೇಳಿ, ಪಕ್ಷದವ್ರು ಬಿಟ್ಬಿಡಿ, ಲೀಡರ್ಗಳು ನನಗೆ ಗೊತ್ತಿಲ್ಲ. ಲೀಡರ್ಗಳು ಪೋಸ್ಟ್ಗಳು ಅಧಿಕಾರದಲ್ಲಿ ಇದ್ದವ್ರು ಏನು ಬೇಕಾಗೋಗ್ಬಿಡ್ತದೆ, ಎಲ್ಲರೆಲ್ಲ ಸುಮಾರು ಜನಕ್ಕೆ ಅದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಏನೋ ಆಗೋಗುತ್ತೆ. ಸೊ ಈಗ ನಮ್ಮ ಸರ್ಕಾರದವ್ರು ನಮ್ಮ ಲೀಡರ್ಗಳು ಈಗ ಮುಂದೆ ಈಗ ಇದನ್ನ ಉಳಿಸ್ಬೇಕಂತ ಬಂದಿರೋ ಟೈಮಲ್ಲಿ ಈ ಥರ ಹೋರಾಟಗಾರರು ನಮ್ಮ ಮಂಜು ಅಂತವ್ರಿಗೆ ನಾವು ಶಕ್ತಿ ತುಂಬಂಥ ಕೆಲಸ ಮಾಡೋಕೆ ನಾವು ಬಂದಿದ್ದೀವಿ. ಸಾಕಷ್ಟು ಬೇರೆ ಬೇರೆ ಟಾಪಿಕ್ ಸುಧಾ ದೇವರಾಜ್ ಅವರು ನಿನ್ನೆ ನಡೆದಿದ್ದ ಇದರೊಳಗೆ ಅದನ್ನು ಅವ್ರಿಗೆ ಇವರು ಮಂಜೂರು ಹೇಳಿದಾಗ ಅಷ್ಟೊಂದು ಕೋಪ ಪಟ್ಕೊಳೋದು ಮ್ಯಾಟ್ರ್ ಅಲ್ಲ ಇದು. ಅವ್ರು ಪಾಪ ಯಾಕೆ ಕೋಪ ಪಟ್ಕೊಂಡ್ರು ಏನೋ ಅವ್ರಿಗೂ ಗೊತ್ತಿಲ್ಲದ್ರೆ ಯಾರೋ ಪಾಪ ಮಿಸ್ಗೈಡ್ ಮಾಡಿರ್ಬೋದು. ಯಾರೋ ಅವರು ಪಾಪ ಭೂಮಿ ಇಲ್ಲ ಅಲ್ಲಿ ಯಾಕೋ ಜಾಗ ಹೊಡಿಯೋಕ್ಕೆ ಚೆನ್ನಾಗಿದೆಯಲ್ಲ ಇದು, ದೊಡ್ಡ ದೊಡ್ಡ ಯಾರೋ ಮಾಡ್ಬಿಟ್ಟು ಯಾರೋ ಮಾಡ್ಬಿಟ್ಟು ಪಾಪ ಅವ್ರಿಗೆ ತಪ್ಪು ಇದೆ ಹೇಳ್ಬಿಟ್ಟು ಇದು ಮಾಡಿರ್ಬೋದು. ಅವರು ಪಾಪ ಈ ಥರ ಮಾತಾಡಿ ಕಾರ್ಯಕರ್ತರಿಗೆ ಅವರು ಒಂದು ಹೋರಾಟಕ್ಕೆ ಬಂದವ್ರಿಗೆ ಅದನ್ನ ಸ್ಮೂತಾಗಿ ಹ್ಯಾಂಡಲ್ ಮಾಡೋಂಥದ್ದು ಅವರು ಹಿರಿಯ ರಾಜಕೀಯ ಮಾಡ್ಕೊಂಡು ಆ ಕಾಲದಿಂದ ನಾಲ್ಕನೇ ಬಾರಿ ಗೆದ್ದ ಮೇಲೆ ತಾಳ್ಮೆ ಕಳ್ಕೊಂಬಾರ್ದಾಗಿತ್ತು, ಕಳ್ಕೊಂಡಿದ್ದಾರೆ ಬಿಡಿ ಅವರು. ಅವ್ರು ಅದನ್ನ ಇದನ್ನ ಮಾಡ್ಕೊಂಡು ಅವ್ರು ಮುಂದಿನ ದಿವಸದಲ್ಲಿ ಯಾರಿಗೂ ತೊಂದರೆ, ಅವರು ಅವ್ರ ಜೊತೆಲಿರೋ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರಿಗೆ ಯಾರಿಗೂ ತೊಂದರೆ ಮಾಡೋದು ಬೇಡ. ಅವ್ರು ನಮಗೂ ಫೋನ್ ಮಾಡಿದ್ರು, ನಮ್ಮ ಲೀಡರ್ ಹತ್ರ ಬಂದು ಮಾತಾಡಿದ್ದಾರೆ, ಈ ಥರ ಧಮಕಿ ಹಾಕಿದ್ದಾರೆ.
ಇದೇ ಸಂದರ್ಭದಲ್ಲಿ ಬೆಂಗಳೂರು ಡೈರಿ ನಿರ್ದೇಶಕ ಕೇಶವಮೂರ್ತಿ, ಯಲಹಂಕ ಕ್ಷೇತ್ರದ ಗ್ಯಾರಂಟಿ ಸಮಿತಿ ಅಧ್ಯಕ್ಷೆ ಪ್ರೇಮಲತಾ, ಹೆಸರಘಟ್ಟ ಬ್ಲಾಕ್ ಎಸ್ಸಿ ಘಟಕದ ಅಧ್ಯಕ್ಷ ಗೋವಿಂದರಾಜು, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ವಸೀಂ ಪಾಷಾ, ಕಾಂಗ್ರೆಸ್ ಮುಖಂಡರಾದ ಎಚ್ ಕೆ ಚೇತನ್ ಕರ್ಲಾಪು ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಹನುಮಂತರಾಜು.
Mendu news network, ಸತ್ಯದ ಕನ್ನಡಿ.